ಅರಸನಕುಂಟೆ ಹಾಲಿನ ಡೇರಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಗ್ರಾಮದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷೆಯ ಆಯ್ಕೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಅರಸನಕುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಶಾರದಮ್ಮ ಗಂಗಾ ಹನುಮಯ್ಯ ಹಾಗೂ ಉಪಾಧ್ಯಕ್ಷರಾಗಿ ಎಎಸ್ ರಾಜಣ್ಣ ಅವರು ಬುಧವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಒಟ್ಟು 11 ಮಂದಿ ನಿರ್ದೇಶಕರು ಒಮ್ಮತದಿಂದ ಆಯ್ಕೆ ಮಾಡಿದ್ದು, ಚುನಾವಣಾ ಅಧಿಕಾರಿಗಳು ಅಧಿಕೃತವಾಗಿ ಘೋಷಣೆ ಮಾಡಿದರು. ಸಂಘದ 60 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಏರಿರುವುದು ಈ ಬಾರಿಯ ವಿಶೇಷವಾಗಿದ್ದು, ಗ್ರಾಮಸ್ಥರಲ್ಲಿ ಸಂತಸ ಮೂಡಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷೆ ಶಾರದಮ್ಮ, ತಮ್ಮನ್ನು ಪಕ್ಷಾತೀತವಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಧನ್ಯವಾದ ತಿಳಿಸಿ ಗ್ರಾಮಸ್ಥರ ಆಶಯದಂತೆ ಹೈನುಗಾರ ಸ್ನೇಹಿ ಆಡಳಿತ ನೀಡುವುದಾಗಿ ಭರವಸೆ ನೀಡಿದರು.
ಅಕ್ಕ, ಇವತ್ತು ಪ್ರಪ್ರಥಮವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಮಹಿಳಾ ಅಧ್ಯಕ್ಷರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅವತ್ತಿಂದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಹೆಂಗೆ ಸಹಕಾರ ಕೊಟ್ಟಿದ್ದೀರಾ ಊರು ಗ್ರಾಮಸ್ಥರು, ಇನ್ನು ಮುಂದೆನೂ ನಮ್ಗೆ ಹಂಗೆ ಸಹಕಾರ ಕೊಡಿ.
ಸಂಘದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ಕೊಂಡಿದ್ದೀರಾ? ಏನ್ ಯೋಜನೆ ಏನಾದ್ರು ಹಾಕೊಂಡಿದ್ದೀರಾ?
ಆ ಯೋಜನೆ ಹಾಕೊಂಡಿದ್ದೀವಿ, ಅದನ್ನು ಮಾಡಿ ಮುಂದಿನ ದಿನದಲ್ಲಿ ಮಾಡಬೇಕು.
ನಿಮ್ಮ ಹೆಸರು?
ಶಾರದಮ್ಮ.
ನೂತನ ಪದಾಧಿಕಾರಿಗಳ ಆಯ್ಕೆಯಿಂದ ಸಂತಸಗೊಂಡ ಗ್ರಾಮಸ್ಥರು ಹಾಗೂ ಮುಖಂಡರು ಪಟಾಕಿ ಸಿಡಿಸಿ ಹೂಮಾಲೆ ಹಾಕುವ ಮೂಲಕ ಸಂಭ್ರಮಿಸಿದರು.
ನಿಯಮಿತ 25-26ನೇ ವರ್ಷದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಶ್ರೀಮತಿ ಶಾರದಮ್ಮ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಜಣ್ಣ AS ಎಂಬುವರನ್ನು ಆಯ್ಕೆ ಮಾಡಿದ್ದಾರೆ. ಈ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ಈ ಒಂದು ಸಹಕಾರ ಸಂಘದ ಏಳಿಗೆಯನ್ನು ನಮ್ಮ ಯಶಸ್ವಿಯಾಗಿ ನಡೆಸಿಕೊಡುತ್ತೇವೆಂದು ನಾವಿಬ್ಬರು ಹೇಳುತ್ತಾ ಈ ನನ್ನ ಎರಡು
ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಹೆಸರು ಗಂಗರಾಜು ಅಂತ, ಇದೇ ಅರಶಿನಗುಂಟೆ ನಿವಾಸಿ. ಇವತ್ತು ಒಂದು ಸುದಿನ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ನಮ್ಮ ಅರಶಿನಗುಂಟೆ ಡೈರಿ ಒಂದು ಹೆಚ್ಚು ಕಮ್ಮಿ ಒಂದು 35-40 ವರ್ಷ ಆಗಿದೆ ಬಂದು. ಇವತ್ತು ಮಹಿಳಾ ಅಂತ ಒಂದು ಅಧ್ಯಕ್ಷ ಸ್ಥಾನ ಇವತ್ತೇ ಸಿಕ್ಕಿರೋದು. ಅವರು ಆಗ್ಲೇ ಹೇಳಿದ್ದಾರೆ, ಏನು ನಮ್ಮ ಅನುದಾನಗಳು ಬರ್ತವೋ ತಗೊಂಬಂದು ನಮ್ಮೂರ್ನ ನಾನು ಒಳ್ಳೆ ಸೇವೆ ಮಾಡ್ತೀನಿ ಅಂತ. ಹಾಗೆ ಉಪಾಧ್ಯಕ್ಷರು ಹೇಳಿದ್ದಾರೆ. ಆಮೇಲೆ ನಮ್ಮೂರ್ನಲ್ಲಿ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ಸು ದಳ BJP ಅಂತ ಕಿತ್ತಾಟ ಇಲ್ವೇ ಇಲ್ಲ ನೋಡಿ. ಎಲ್ಲ ಒಗ್ಗೂಟವ್ರೆ, ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡೋದು. ನಾವು JDS ದಳ ಕಾಂಗ್ರೆಸ್ ಅನ್ನೋದು ಮಾತೇ ಇಲ್ಲ.
ಪಕ್ಷಾತೀತವಾಗಿ ಬಾಬಣ್ಣವರು, KB ರಾಜಣ್ಣವರು, ಬಾಲಣ್ಣವರು, ಎಲ್ಲ ನಮ್ಮ ಶ್ರೀನಿವಾಸ್ ಅವರು, ಆಮೇಲೆ ನಮ್ಮ ಚೌಧರಿ ಅವರು ಎಲ್ಲರೂ ಸೇರಿ ಕಿತ್ಲಾಡ್ಬೇಡಿ ನೋಡಿ, ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂದವ್ರೆ. ಒಗ್ಗಟ್ಟಾಗಿ ಎಲ್ಲರೂ ಊರಿಂದ ಯಾವುದೇ ಒಂದು ತೊಂದರೆ ತಾಪತ್ರ ಇಲ್ದಿರ ಇವತ್ತು ಒಂದು ಹಬ್ಬನೇ ಆಚರಣೆ ಮಾಡ್ದಂಗೆ, ಒಂದು ಯಾವುದೇ ಒಂದು ಗಲಾಟೆ ಗಾಬರಿ ಯಾವುದೇ ಇಲ್ಲ. ಮೂರು ಪಕ್ಷದವರು ಇದ್ದಾರೆ, ಬಟ್ ನಾವು ಎಲ್ಲ ಒಗ್ಗಟ್ಟಾಗಿ ಮಾಡಿದ್ದೀವಿ. ಮುಂದೆ ಏನು ಇವತ್ತು ಮುದ್ದಣ್ಣ, ಬೈಲಾಂಜಣ್ಣ, ಮಾಜಿಯವರು, ನಮ್ಮ ವೆಂಕಟಾಚಲಯ್ಯ ಅವರು ಎಲ್ಲ ಏನಿದ್ರು ಅಧ್ಯಕ್ಷರಾಗಿ ಅದಕ್ಕಿಂತ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ಶ್ರೀಮತಿ ಶಾರದಮ್ಮ ಗಂಗಮ್ಮಯ್ಯವರು ಹಾಗೂ ಎಸ್ ರಾಜಣ್ಣವರು. ಹಿಂಗೆ ನಡ್ಕೊಂಡು ಹೋಗ್ಲಿ. ಮುಂದೆ ಇವತ್ತೇನು 12-13 ಕ್ಯಾನ್ ಹೋಗುತ್ತಾ, 20 ಕ್ಯಾನು ಗುರಿ ಇಟ್ಟಿದಾರಂತೆ. ಹಂಗೆ ಏನೋ ಅವ್ರ ಕಡೆಯಿಂದ ಏನ್ ಅನುದಾನಗಳು ಬರ್ತವೋ ತಂದು ಮಾಡ್ಕೊಡ್ತಾರೆ.
ನನ್ನ ಹೆಸರು ಮಂಜುನಾಥ್, ಅರಸನಗುಂಟೆ ಗ್ರಾಮ ನಿವಾಸಿ. ಈ ದಿವಸ ಅರಸನಗುಂಟೆಯಲ್ಲಿ ಅರಸನಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಆಯ್ಕೆ ಇತ್ತು. ಹಾಗಾಗಿ ಶಾರದಮ್ಮ ಅವ್ರನ್ನ ಅಧ್ಯಕ್ಷರಾಗಿ, ಎ.ಎಸ್. ರಾಜಣ್ಣ ಅವ್ರನ್ನ ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಅರಸನಗುಂಟೆ ಜನತೆ ಆಯ್ಕೆ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದವನ್ನು ತಿಳಿಸುತ್ತಾ, ಈ ಒಂದು ಅಧ್ಯಕ್ಷರ ಆಯ್ಕೆಗೆ ಎಲ್ಲರೂ ಸಹಕಾರ ಕೊಟ್ಟಂತಹ ತಟ್ಟೆಕೆರೆ ಬಾಬು ಶರ್ಮಾ ಅವರು, ಒಂಬತ್ತನಗುಂಟೆ ರಮೇಶಣ್ಣ ಅವರು, ಹಾಗೆ KEB Rajanna ಅವರು, ಉಪಾಧ್ಯಕ್ಷರು, ಕರ್ನಾಟಕ ಹಾಲು ಮಹಾಮಂಡಳಿ ಉಪಾಧ್ಯಕ್ಷರು, ಹಾಗೆ ಜಗದೀಶ್ ಚೌಧರಿ ಅವ್ರಿಗೆ, ಮತ್ತೆ ನಮ್ಮೂರಿನ ಎಲ್ಲ ಗ್ರಾಮದ ಹಿರಿಯ ಮುಖಂಡರುಗಳಿಗೆ ಹಾಗೂ ನಮ್ಮ ಜನಪ್ರಿಯ ಶಾಸಕರ, ನೆಲಮಂಗಲ ಜನಪ್ರಿಯ ವಿಧಾನಸಭಾ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರಿಗೆ ಈ ಮೂಲಕ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಅದೇ ರೀತಿ ಈ ವರ್ಷ ಒಂದು ಎರಡು ಅದ್ಭುತವಾದಂತಹ ಈ ಒಂದು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಘಟನೆ ನಡೀತು. ಮೊದಲನೇದು, ಅರಸನಗುಂಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಯಾದಿಂದ ಇಲ್ಲಿಯವರೆಗೂ ಯಾವುದೇ ಮಹಿಳಾ ಅಭ್ಯರ್ಥಿ ಅಧ್ಯಕ್ಷರಾಗಿರಲಿಲ್ಲ. ಈ ದಿನ ಮಹಿಳಾ ಅಭ್ಯರ್ಥಿ ಅಧ್ಯಕ್ಷರಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಅರಸನಗುಂಟೆ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿ ಹೊಸದಾಗಿ ಡೈರೆಕ್ಟ್ ಒಬ್ಬ ನಾಮಿನಿ ಡೈರೆಕ್ಟರ್ ಅಂತ ತಂದಿದೀವಿ. ಕರ್ನಾಟಕ ಸರ್ಕಾರದ ವತಿಯಿಂದ ನಾಮಿನಿ ಡೈರೆಕ್ಟರ್ ಆಗಿ ನಮ್ಮ ಶಿವಶಂಕರ್ ಎಸ್, ಬನ್ನಿ ಈ ಕಡೆ ಬನ್ನಿ, ಶಿವಶಂಕರ್ ಎಸ್ ಇವರು ನಾಮಿನಿ ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಇದೇ ಪ್ರಪ್ರಥಮ ಇದು. ಇವರು 5 ವರ್ಷನೂ ಮುಂದುವರಿತಾರೆ ಡೈರೆಕ್ಟರ್ ಆಗಿ. ಇಷ್ಟು ಹೇಳ್ತಾ ಇವರೆಲ್ಲರ ಸಹಕಾರದೊಂದಿಗೆ ನಮ್ಮ ಒಂದು ಈ ಏನು ಒಂದು ಮಂಡಳಿ ಇದೆ, ಯಶಸ್ವಿಯಾಗಿ 5 ವರ್ಷ ಪೂರೈಸಿ ಅರಸನಗುಂಟೆ ಹಾಲು ಉತ್ಪಾದಕರ ಸಂಘದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಂದು ಡೈರಿ ಅಭಿವೃದ್ಧಿ ಕಡೆಗೆ ನಡೀಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ತಿಮ್ಮಪ್ಪ ಅಂತ. ಹೊಸದಾಗಿ ಆಯ್ಕೆಯಾಗಿರುವ ಅರಸನಕುಂಟೆ ಗ್ರಾಮದ ಹಾಲು ಉತ್ಪಾದಕರ ಸಂಘಕ್ಕೆ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ನಮ್ಮ ಅರಶಿನಗುಂಟೆ ಗ್ರಾಮದ ಎಲ್ಲ ಜನರಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಉಪಾಧ್ಯಕ್ಷರಿಗೂ ಅಷ್ಟೇ, ಇದೇ ರೀತಿ ಎಲ್ಲ ಕಡೆಯೂ ನಡ್ಕೊಂಡು ಒಳ್ಳೆ ಅರಶಿನಗುಂಟೆಗೆ ಶ್ರೇಯಸ್ಸನ್ನು ತಂದುಕೊಡಿ ಅಂತ ಹೇಳಿ ನಾನು ಹೇಳೋದು.
ಉತ್ಪಾದಕರ ಸಂಘದ ಅಧ್ಯಕ್ಷತೆಯನ್ನು ಈ ದಿವಸ ಪ್ರಪ್ರಥಮ ಬಾರಿಗೆ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಶಾರದಾ ಗಂಗನ್ಮನವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನೀವು ಎಲ್ಲ ಉಪಾಧ್ಯಕ್ಷರಾಗಿರೋದು ಉಪಾಧ್ಯಕ್ಷರಾಗಿ ಶ್ರೀಯುತ ರಾಜಣ್ಣವರು, ಎ.ಎಸ್.
ರಾಜಣ್ಣ.
ರಾಜಣ್ಣವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಅದೇ ರೀತಿ ಈಗ ಎಲ್ಲ ಈ ಸಂಘದ ಸದಸ್ಯರು ಅತ್ಯಮೂಲ್ಯವಾದ ಕೊಡುಗೆಗಳನ್ನು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವರನ್ನ ಮುಂದಿನ ದಿನದಲ್ಲಿ ನಮ್ಮ ಅರಸಿನಕುಂಟೆ ಗ್ರಾಮದ ಡೈರಿಯನ್ನು ಉನ್ನತೋಭಿವೃದ್ಧಿಗೆ ಮತ್ತು ಶ್ರೇಯೋಭಿವೃದ್ಧಿಗೆ ನಡೆಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥಿಸಿಕೊಳ್ತೇನೆ. ಮತ್ತು ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಇದುವರೆಗೂ ಯಾವ ರೀತಿ ಅಣ್ತಮ್ಮಂದಿರಿಂಗಿದೆ ಮುಂದೆನೂ ಇದೇ ರೀತಿ ಬಾಳ್ಕೊಂಡು ಹೋಗ್ಬೇಕು ಅಂತ ನನ್ನದೊಂದು ಕಳಕಳಿಯ ಮನವಿ. ಇದೇ ರೀತಿ ಯಾವುದೇ ತಾಪತ್ರೆ ತಮ್ಮದೇ ಇಲ್ದಲೆ ನಮ್ಮೂರು ಉತ್ತಮವಾಗಿ ನಡಿಬೇಕೆಂದು ನನ್ನ ಒಂದು ಸವಿನಯ ಪ್ರಾರ್ಥನೆ.
ಈ ವೇಳೆ ಸಂಘದ ನಿರ್ದೇಶಕರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.